ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ದೊಡ್ಡಮಾಗಡಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಹಿರಿಯರು ಸುಮಾರು ಒಂದು 25 ವರ್ಷ ರಾಸಾಯನಿಕ ಗೊಬ್ಬರ ಮತ್ತು ಬೀಜದ ಅಂಗಡಿ ನಡೆಸ್ತಾ ಇರ್ತಕ್ಕಂಥ ಜಯಣ್ಣರು ಈಗ ಬಿಟ್ಟಿದ್ದೀರಿ ತಾವು, ಹೌದಾ ಸರ್?
ಹೌದು.
ಮಕ್ಕಳು ಜಾಬ್ಗೆ ಹೋದ್ರು ಅಂತಂದು ಹೇಳ್ಬಿಟ್ಟು ಈಗ ನಿಲ್ಸ್ಬಿಟ್ಟಿದ್ದೀರಿ.
ಬಿಡಿ.
ದಾವಣಗೆರೆಯಲ್ಲಿ ಒಂದು 25 ವರ್ಷ ನಡೆಸಿದ್ರಿ, ಹೌದಾ ಸರ್?
ನಿಜ.
ಸುಮಾರು ನೀವೊಂದು 700 ಗಿಡ ತೆಂಗೈತಿ ಇಲ್ಲಿ, ಒಂದು 1300 ಚಿಲ್ಲರ ಅಡಿಕೆ ಮಾಡಿದ್ರಿ, ಅಡಿಕೆ ಐತಿ.
ಹೌದು ಸರ್.
ಸುಮಾರು ಒಂದು ಗಂಟೆ ಆತು ನಿಮ್ಮ ತೋಟಕ್ಕೆ ಬಂದು ನಾವು, 1 ಅವರ್, ಒಂದು ಗಂಟೆ ಆತು, ಹೌದಲ್ಲ ಸರ್?
ಆಯ್ತು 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 ಆಯ್ತು. ಹ್ಞೂ.
ಇವತ್ತು ನಾವು ಆರೋಗ್ಯ ಹುಡ್ಕ್ಯಂದು, ಮನುಷ್ಯನ ಆರೋಗ್ಯ, ನಮ್ಮ ಆರೋಗ್ಯ ಹುಡ್ಕ್ಯಂದು ಈ ಆಸ್ಪತ್ರೆಗಳಿಗೆ ಮೆಡಿಕಲ್ ಶಾಪ್ನಾಗ ಆರೋಗ್ಯ ಸಿಗ್ತತಿ ಅಂತ ಹೊಂಟದ, ಹೌದಲ್ಲ ಸರ್?
ನಿಜ, ಎಲ್ಲರೂ ಹಂಗೆ ಇರೋದು.
ಮ್ಯಾಕ್ಸಿಮಮ್ ಆಗೈತಲ್ಲ ಸರ್?
ಮ್ಯಾಕ್ಸಿಮಮ್ ದಿನ ಪ್ರತಿ.
ಮುಖ್ಯವಾಗಿ ನಮ್ಮ ಆರೋಗ್ಯ ಇರೋದು ಮಣ್ಣಿನ ಆರೋಗ್ಯ ಚೆನ್ನಾಗಾದರೆ ಮಾನವನ ಆರೋಗ್ಯ ಚೆನ್ನಾಗಾಕತಿ ಅಂತ.
ಹ್ಞೂ ಹ್ಞೂ. ಹೌದು. ಹ್ಞೂ.
ಸರಿನಾ ತಪ್ಪ?
ಸರಿ ಸರಿ.
ಯಾವ್ದೇ ಸೈನ್ಸ್ ಸ್ಟೂಡೆಂಟ್ ತಾವು BSc ಓದಿರೋರು, ನಿಮ್ಮ ಅನುಭವದ ಮುಂದೆ ನಮ್ಮ ಸಾಣದು ವಿಚಾರ.
ಹಾಂ.
ಇತ್ತೀಚೆಗೆ ಒಂದಿಷ್ಟು ಏನೋ ತಿಳ್ಕೊಂಡು ಅಡ್ಡಾಡಿ ಒಂದಿಷ್ಟು ಅವೇರ್ನೆಸ್ ತರ್ತಕ್ಕಂಥ ಕೆಲಸ ಮಾಡ್ತದ ನಾವು,
ಹ್ಞೂ ಹ್ಞೂ.
ಸರಿನಾ ಸರ್?
ಸರಿ ಸರ್.
ಈ ನಿಮ್ಮ ತೋಟದಾಗ
ಹ್ಞೂ.
ಈ ಸುಮಾರು 700 ತೆಂಗಿನ ಗಿಡ ಐತಿ ಅಂತ ಒಂದು ಅನಲೈಸ್ ಮಾಡಿದ್ರಲ್ಲ ಸರ್, 700 ತೆಂಗಿನ ಗಿಡ ಇಳುವರಿ ಏನು ಬರ್ತೈತೆ ಅವರೇಜ್ ಒಂದು ಗಿಡಕ್ಕೆ?
ಹೌದು. ಹ್ಞೂ. ಅದೇ ಒಂದು 100 ಕಾಯಿ ಬರ್ತಾವೆ ವರ್ಷಕ್ಕೆ.
100 ಕಾಯಿ ವರ್ಷಕ್ಕೆ, 100 ಕಾಯಿ ಅಲ್ಲ ಸರ್, 100 ಕಾಯಿ ಒಂದು ಗಿಡಕ್ಕೆ ಬರ್ತೈತಿ.
ಅಷ್ಟೇ ಬರೋದು. ಹ್ಞೂ. ಹಾಂ, ಒಂದು
ಒಂದು ಸುಮಾರು ಒಂದು 70,000 ತೆಂಗಿನಕಾಯಿ ಬೀಳ್ತೈತಿ ನಿಮ್ಗೆ.
ಬೀಳ್ತದೆ.
70,000 ತೆಂಗಿನಕಾಯಿನ ನೀವು ಬಲ್ಕಾಗಿ ಏನು ಮಾಡಿದ್ರಿ, ಗುತ್ತಿಗೆ ಕೊಟ್ಬಿಟ್ರಿ 5 ಲಕ್ಷಕ್ಕೆ.
ಹಾಂ, ಹೌದು.
ನೀವು ಆಲೋಚನೆ ಮಾಡಲಿಲ್ಲ, ಕೊಟ್ಬಿಟ್ರಲ್ಲ ಸರ್, ಹೌದಾ?
ಸುಮ್ಮನೆ ಹಾಂ. ಹ್ಞೂ.
ಜೊತೆಗೆ ಒಂದಿಷ್ಟು ನುಸಿ ರೋಗ ಐತಿ ನಿಮ್ದು ತೆಂಗು. ಒಂದು ಗಿಡಕ್ಕೆ ಮಿನಿಮಮ್ 200 ಮಿನಿಮಮ್ ಬರ್ಬೇಕು, ಮ್ಯಾಕ್ಸಿಮಮ್ ಸರಿಯಾಗಿ ಚೆನ್ನಾಗಿ ಮಾಡಿದರೆ ಒಂದು 300 ದಾಟಬೇಕು ಒಂದೊಂದು ತೆಂಗಿನ ಗಿಡದಿಂದ, ಹೌದಾ? ಇದನ್ನು ಡಬ್ಲಿಂಗ್ ಆಫ್ ಇನ್ಕಮ್ ಅಂತಾರೆ. ಡಬ್ಲಿಂಗ್ ಆಫ್ ಇನ್ಕಮ್ ಯಾವಾಗ ಅಂದರೆ ಮಣ್ಣಿಗೆ ಜೈವಿಕ ಶಕ್ತಿ ತುಂಬತಕ್ಕಂಥದ್ದು, ಮಣ್ಣಿಗೆ ಮರುಜೀವನ ಇದು ನೀಡ್ತಕ್ಕಂಥ ಕೆಲಸ ಮಾಡಬೇಕು.
ಏನು ಮಾಡ್ಬೇಕು ಸರ್? ಮಣ್ಣಿಗೆ ಮರುಜೀವ ಕೊಡ್ಬೇಕು ಅಂದ್ರೆ ಏನು ಮಾಡ್ಬೇಕು? ಏನು ಮಾಡ್ಬೇಕು ಸರ್?
ಅದೇ ಅದರಲ್ಲಿ ಬೀಳ್ತಕ್ಕಂಥ ಗರಿ ಅವನ್ನೆಲ್ಲ ನಾವು ಆ ಬುಡದಲ್ಲಿ ಹಾಕ್ಬೇಕಂತ ಹೇಳಿದ್ರಿ ನೀವು, ಹೌದಾ?
ಆ ಕಡೆ. ಹಾಂ ಹಾಂ ಸರ್. ಒಂದು ಮತ್ತೇನು ಮಾಡ್ಬೇಕು ಅಂತ ಹೇಳಿದ್ವಿ?
ಆಮೇಲೆ
ಆ ಕಡೆ ನೋಡಿ ಸರ್, ಆ ಕಡೆ.
ಒಂದು ಬಾಳೆ ಹಾಕ್ರಿ, ತೆಂಗಿನ ಗಿಡಕ್ಕೆ ಒಂದು ಬಾಳೆ ಹಾಕ್ರಿ.
ಹಾಂ ಹಾಂ ಸರ್.
ಆಮೇಲೆ ಒಂದು ಇದು ಯಾವುದು ಗ್ರಿಸಿಡಿಯಾ ಒಂದು ಗಿಡ ಹಾಕ್ರಿ.
ಹಾಂ, ಗೊಬ್ಬರದ ಗಿಡ. ಹಾಂ
ಅದು ಅದರ ತ್ಯಾಜ್ಯ ಬಂದು ಅದು ಒಂದು ಇದು ಜೈವಿಕ ಗೊಬ್ಬರ ಆಗುತ್ತೆ.
ಹಾಂ.
ಹಾಂ, ತ್ಯಾಜ್ಯ.
ಒಂದಿಷ್ಟು ತ್ಯಾಜ್ಯ ಸುಮಾರು ಒಂದು 100ರಿಂದ 150 ಕೆಜಿ ತನಕನೂ ಒಂದು ತೆಂಗಿನ ಗಿಡಕ್ಕೆ ಸಿಕ್ಕರೆ 200 ಕಾಯಿ ಬಿಡೋಕೆ ತೊಂದರೆ ಇಲ್ಲ.
ಹ್ಞೂ, ತೊಂದರೆ ಇಲ್ಲ ಬಿಡಿ.
ಒಂದಿಷ್ಟು ಜೈವಿಕ ಒಳಸುರಿಗಳನ್ನ ನಾವು ಹೇಳಿದಂಗೆ ಮಾಡಿದರೆ ಉತ್ತಮ.
ನಿಜ.
ಆವಾಗ ಉತ್ಕೃಷ್ಟವಾಗಿರ್ತಕ್ಕಂಥ ತೆಂಗಿನ ಫಸಲು ಸಿಗ್ತದೆ ನಮಗೆ, ಕಾಯಿ ಸಹಿತ ಚೆನ್ನಾಗಿರ್ತೈತಿ.
ಹ್ಞೂ, ಬಂದೇ ಬರುತ್ತೆ, ನಿಜ ಅದು.
ಹಿಂದೆಲ್ಲ ಇದು ಸುಮಾರು ಟನ್ ಗಟ್ಟಲೆ ಗೊಬ್ಬರ ಹಾಕಿರೋ ಜಾಗ ಅಲ್ಲ ಸರ್.
ಹಾಂ, ಆವಾಗ ಒಂದು
ನೀವು ರಾಸಾಯನಿಕ ಗೊಬ್ಬರದ ಅಂಗಡಿ ನಡ್ಸಕ್ಕಾರ ಹೆಂಗ ನಿಮ್ದ ಇತ್ತು ಅಂತ ಹಾಕ್ಬಿಡ್ರಿ ಸಾಹೇಬ್ರು.
ನಡೆಸ್ಬೇಕಾದ್ರೆ ತಂದು <laughs> ಮೆಕ್ಕೆಜೋಳ ಬಿತ್ತೋದು, ಗೊಬ್ಬರ ಹಾಕೋದು, ಮತ್ತು ತೆಂಗಿನ ಗಿಡಕ್ಕೆ ಹಾಕೋದು ಗೊಬ್ಬರ 2 ಟನ್ನು.
ಹಾಂ ಹಾಂ. ಮೆಕ್ಕೆಜೋಳಕ್ಕೆ ಎಷ್ಟು ಹಾಕ್ತಿದ್ರಿ? 2 ಟನ್ ಹಾಕ್ತಿದ್ರಿ.
ಹಾಂ, ಇದಕ್ಕೆ 1.5 ಟನ್ನು ಹಾಕ್ತಾಯಿದ್ವಿ.
ತೆಂಗಿನ ಗಿಡಕ್ಕೆ ಎಷ್ಟು ಹಾಕ್ತಿದ್ರಿ? 3.5 ಟನ್ ಗೊಬ್ಬರ ಹಾಕ್ತಿದ್ರಿ. 3.5 ಟನ್ ಗೊಬ್ಬರ, 3.5 ಟನ್ ಅಂದರೆ ಸುಮಾರು ಎಷ್ಟು ಚೀಲ ಆಕತ್ ಸರ್?
ಹ್ಞೂ,
ಒಂದು 70 ಚೀಲದ ಮೇಲೆ ಆಕತ್ತ?
3 ಟನ್, ಹಾಂ, 70 ಚೀಲ ಆಗುತ್ತೆ.
50 ಕೆಜಿ ಬ್ಯಾಗ್ ಅವತ್ತು 70 ಚೀಲ.
ಹೌದು.
ರೀಸೆಂಟಾಗಿ ಒಂದು ವರ್ಷದಿಂದ ಮಾಡಿಲ್ಲ ಅಷ್ಟೇ,
ಹಾಂ, ಒಂದು ವರ್ಷದಿಂದ ಬಿಟ್ವಿ.
ಬಿಟ್ಟಿದ್ದೀರಿ.
ಹಾಂ,
ಸುಮಾರು ನಮ್ಮ ವಿಡಿಯೋಗಳು ನೋಡೋಕೆ ಎಷ್ಟು ದಿವಸ ಆತು? ನೀವು ಎಷ್ಟು ನೋಡ್ತಿದ್ದೀರಿ?
20 ದಿವಸ
20 ದಿವಸದಾಗ. ಯಾವತ್ತು ವಿಡಿಯೋ ನೋಡಿದ್ರು ಆವತ್ತಿಂದ ನಮ್ಮನ್ನು ಕರಿತಿದ್ದೀರಿ. ಇವತ್ತು ನಮಗೆ ಬಿಡುವಾತು ಇವತ್ತು, ಹೌದಲ್ಲ ಸರ್?
ಇವತ್ತು. ಹೌದು, ಬಂದ್ರಿ ಕರೆಕ್ಟ್.
ಯಾಕಂದರೆ ಇವತ್ತು ನಿಮ್ಮ ಸರದಿ ಬಂತು, ನಿಮ್ಮ ತೋಟಕ್ಕೆ ಬರೋ ಸರದಿ ಇವತ್ತು ಬಂತು, ಬಂದ್ವಿ.
ಹ್ಞೂ, ಅದು. ಹ್ಞೂ
ನಿಮ್ಮ ಹೆಸರೇನಪ್ಪ?
ಮಂಜುನಾಥ್.
ಸಾಹೇಬ್ರ ಜೊತೆಗಿದ್ದೀರಿ, ಹೌದ್ ತಾನೆ?
ಹ್ಞೂ,
ಕೇರ್ ಟೇಕರು, ಹೌದ್ ತಾನೆ? ಈಗ ನಿಮ್ಮ ತೋಟ ಐತಾ?
ಹ್ಞೂ, ಆಯ್ತು.
ಹಾಂ,
ಇಟ ತನಕ ಹೇಳಿದೆಲ್ಲ ಇದು ಸರಿ ಅನ್ನಿಸ್ತಾ ತಪ್ಪು ಅನ್ನಿಸ್ತಾ?
ಸರಿ, ನಾವು ಅದೇ ಮಾಡ್ತೀವಿ. ಗರಿ ಕಡ್ದು ಅದ್ರಾಗೆ ಬಿಡ್ತಾಯಿದೀವಿ, ಅಡಿಕೆ ಗಿಡದಾಗೆ ಬಿಡ್ತಾಯಿದೀವಿ.
ಅಲ್ಲ, ಅದೊಂದಾತು. ಈ ನಾವು ಹೇಳಿರ್ತಕ್ಕಂಥ ನಾಲೆಡ್ಜ್ ಸರಿನಾ ತಪ್ಪೋ?
ಸರಿ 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 ಸರ್,
ಒಬ್ಬ ಯುವಕಾಗಿ ಪ್ರತಿರೋಧ ಮಾಡಬೇಕು, ಹೇಳಿದ್ ನೀವು ತಪ್ಪು ಅಂತಂದೇಳಿ.
ತಪ್ಪಿಲ್ಲ, ಸರಿ ಐತೆ. ಅದ್ರದ್ದು ಅದೇ ತಗೋಬೇಕು.
ಸರಿ ಇದೆ, ಹೌದ್ ತಾನೆ? ಮಣ್ಣಾಗ ನಿಮ್ಮ ತೋಟದಾಗ, ಈ ತೋಟದಾಗ ಎರೆಹುಳು ಅದಾವನ್ಸ ಸಾಹೇಬ್ರೆ? ಅದಾವ?
ಭಾಳ ಕಮ್ಮಿ ಇದಾವೆ, ಎಲ್ಲೋ ಒಂದು ಕಾಣ್ತವ್ರಿಗೆ.
ಹಾಂ ಹ್ಞೂ ಹಾಂ ಸರಿ.
ಹಾಂ, ಅದು ಎರೆಹುಳ ಕಮ್ಮಿನೇ. ಹ್ಞೂ.
ನಿಮ್ಮ ಹೆಸ್ರೇನಪ್ಪ?
ಪರಮೇಶ್.
ನೀವೆಲ್ಲ ನೋಡೋದು ಈ ತೋಟನ?
ಹ್ಞೂ, ಹೌದು.
ಪರಮೇಶ್ವರಪ್ಪರು.
ಹೌದು.
ಕಡಿದಲ್ಲಪ್ಪ ಮಣ್ಣು ಗಟ್ಟಿ ಐತಾ ಮೆತ್ತಗೈತಾ?
ಹಾಂ, ಗಟ್ಟಿ ಐತೆ ಸರ್.
ಭಾಳ ಗಟ್ಟಿ ಐತಲ್ಲ.
ಪುಡಿ ಆಗ್ಬೇಕು.
ಗಟ್ಟಿದ್ರೆ ಏರು ಗಾಳಿ ಒಳಗೆ ಹೋಗತ್ತ, ಆಮ್ಲಜನಕ ಬೇರೆ ಸಿಗ್ತತ.
ಹೋಗಲ್ಲ ಹೋಗಲ್ಲ.
ಇಲ್ಲಿವರೆಗೆ ಮ್ಯಾಕ್ಸಿಮಮ್ ಇನ್ಸ್ಟೆಂಟ್ ರಿಸಲ್ಟ್ ತಗೊಂಡಿರಿ ಸಾಹೇಬ್ರು. ಇನ್ಸ್ಟೆಂಟ್ ರಿಸಲ್ಟು ರಾಸಾಯನಿಕ ಗೊಬ್ಬರದಿಂದ
ಹಾಂ ಸರ್.
ಇಲ್ಲಿ ಮಿನಿಮಮ್ ಟು ಮಿನಿಮಮ್ ಇಳುವರಿ ತಗೊಂತೀರಲ್ಲ, ಗಟ್ಟಿ ಐತಿ ಭೂಮಿ ಅಂದರೆ ಕೈಯಿಂದ ತೆಗೆದ್ರೆ ಮಣ್ಣು ಬರ್ತಾ ಇಲ್ಲ ಅಂತಂದರೆ ಇದು ನಮ್ಮ ತೋಟ ಅಪಾಯದಲ್ಲಿದೆ ಅಂತ, ನಾವು ಮಾಡ್ತಕ್ಕಂಥ ಕೃಷಿ ಅಥವಾ ತೋಟಗಾರಿಕೆ ಅಪಾಯದಲ್ಲಿದೆ ಅಂತ. ಸರಿನಾ ಸರ್?
ಕರೆಕ್ಟ್ ಅದು. ಹ್ಞೂ.
ಇದನ್ನು ಅಭಿವೃದ್ಧಿ ಮಾಡ್ಕೋಬೇಕು, ಒಂದಿಷ್ಟು ಸಮಾಜಕ್ಕೆ ತೋರಿಸ್ತಕ್ಕಂಥ ಕೆಲಸ ನೀವು ಮಾಡೋದು ತುಂಬ ಒಳ್ಳೆಯದು.
ಹ್ಞೂ. ಹ್ಞೂ.
ನಿಮಗೆ ಒಂದಿಷ್ಟು ಹಣ್ಣಿನ ಗಿಡ ಹಾಕಕ್ಕೆ ಹೇಳಿದೆ ಸರ್.
ಹ್ಞೂ.
ಏನೇನು ಹಣ್ಣಿನ ಗಿಡ ಥರ ಕೇಳಿದ್ವಿ?
ಹೌದು. ಅದೇ ಕೆಲವು ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ವಾಟ್ರ್ ಆ್ಯಪಲ್ಲು, ಜಮ್ನೇರಳೆ ಇವೆಲ್ಲ ಹೇಳಿದ್ದೀರಿ.
ಹಾಂ, ಲಕ್ಷ್ಮಣ ಫಲ, ವಾಟರ್ ಆ್ಯಪಲ್ಲು, ಜಮ್ನೇರಳೆ, ಹೌದಾ?
ಹ್ಞೂ.
ಅವೆಲ್ಲವೂ ನೀರು ಕಡಿಮೆ ಇದ್ದರೂ ಕೂಡ ಫಸ್ಟ್ ಕ್ಲಾಸ ಬಂದ್ಬಿಡ್ತಾವೆ.
ಹ್ಞೂ.
ಈ ಥರ ಮಾಡಿದರೆ ಈ ಒಳಗೆ ಒಂದಿಷ್ಟು ನೀವು ಆ ತೆಂಗೊಳಗೆ ಎಲ್ಲೆಲ್ಲಿ ನೆರಳು ಕಾಣ್ತತ್ತಲ್ಲ ಸರ್, ಅಂಥ ಕಡೆಗೆ ಒಂದಿಷ್ಟು ಲವಂಗದ ಗಿಡನೂ ಹಾಕ್ಬೋದು ಅಂತ ಹೇಳಿದ್ವಿ, ಬರ್ತತಿ.
ಹಾಂ ಹಾಂ ಹಾಂ. ಹಾಂ ಹಾಂ. ಬರ್ತದೆ.
ಒಂದಿಷ್ಟು ಪ್ರಾಯೋಗಿಕವಾಗಿ ಒಂದು 45 ಗಿಡ ಎಲ್ಲ ತಂದು ಹಾಕ್ಬಿಟ್ರೆ ಮಣ್ಣಿನ ಫಲವತ್ತತೆ ಮಾಡ್ಕೊ ಸಂಪರ್ಕದಾಗಿರ್ಬೇಕು ಒಂದಿಷ್ಟು.
ಸಿಗ್ತವೆ. ಹಾಂ.
ನೀವು ನಿರಂತರ ಸಂಪರ್ಕದಾಗಿದ್ರೆ ಏನು ಬೇಕಾದ್ರೂ ಈ ತೋಟದ ಬೆಳೆಯೋಕೆ ಅವಕಾಶ ಐತಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲರ ತಪ್ಪು ಅಭಿಪ್ರಾಯ ಏನಾಗ್ಬಿಟ್ಟದಾವೆ ಅಂದರೆ, ಹೊರಗಡೆ ಹಣ್ಣಿನ ಗಿಡ ಹಾಕಿದ್ರೆ ಅವನು ಬಂದು ಕಿತ್ಕೊಂಡು ತಿಂತಾನೆ.
ಕಿತ್ಕೊಂಡು ಹೋಗ್ತಾನೆ, ಕಳ್ತನ ಮಾಡ್ತಾನೆ.
ಯಾರು ಏನಾರ ತಿನ್ನಲಿ ಸರ್, ನಮಗೆ ಅಕ್ಕಿ ಪಕ್ಷಿಗಳಿಗೆ ಇಲ್ಲಿ ಹಣ್ಣು ತಿನ್ನಕ್ಕೆ ಬೇಕಪ್ಪ.
ಹಾಂ ಹಾಂ.
ಅಕ್ಕಿ ಪಕ್ಷಿ ನಿಮ್ಮ ತೋಟದ ಚೆನ್ನಾಗಿ ಬಂದು ಕುತ್ಕೊಂಡು ಒಂದು ಇಕ್ಕಿ ಆಗ್ತು ಅಂತಂದರೆ 1 ಮೀಟರ್ ರೇಡಿಯಸ್ಸಲ್ಲಿ ಮಣ್ಣು ಫಲವತ್ತತೆ ಆಗ್ತಾ ಹೋಗತಿ.
ಹ್ಞೂ
ಇಂಥವು ಸಾವಿರಾರು ಅಕ್ಕಿ ಪಕ್ಷಿ ಬಂದರೆ
ಹ್ಞೂ. ಸಾವಿರಾರು ಮೀಟ್ರ್ ಆಗುತ್ತೆ.
ಸಾಧ್ಯತೆ ಐತಿ ಇಲ್ಲ?
ಆಯ್ತು.
ಇಲ್ಲಿರೋ ಹುಳ ಪಳ ಎಲ್ಲ ತಿನ್ಕೊಂಡು ತಿಂತಾವಿಲ್ಲ.
ತಿಂತಾವೆ.
ಇದು ಪ್ರಕೃತಿ ಪೂರಕವಾಗಿರ್ತಕ್ಕಂಥ ಕೃಷಿ ಪದ್ಧತಿ, ತೋಟಗಾರಿಕೆ ಪದ್ಧತಿ.
ಹ್ಞೂ ಹ್ಞೂ. ನಿಜ
ಸರಿನಾ ಸರ್?
ನಿಜ
ಪ್ರಕೃತಿಗೆ ಪೂರಕವಾಗಿರ್ತಕ್ಕಂಥ ತೋಟಗಾರಿಕೆ.
ನಿಜ.
ಅಕ್ಕಿ ಪಕ್ಷಿಗಳು ಬದುಕಬೇಕು, ಮಣ್ಣಿನ ಜೀವಿಗಳು ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು, ಮಣ್ಣು ರೀಜನ್ರೇಷನ್ ಆಗ್ಬೇಕು, ಮಣ್ಣು ಈ ಉತ್ಪಾದಕ ಮಣ್ಣಾಗಬೇಕು, ತ್ಯಾಜ್ಯಗಳು ಚೆನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥದ್ದು.
ಹ್ಞೂ. ನಿಜ ಅದು. ಹ್ಞೂ.
ಇದನ್ನೆಲ್ಲ ಮಾಡ್ಕೊಂತ ಹೋದರೆ ಒಂದಿಷ್ಟು ಜೈವಿಕ ಒಳಸುರಿ, ಒಂದಿಷ್ಟು ಸ್ಲರಿ ಮಾಡೋಕ್ಕೆ ಹೇಳ್ತೀವಿ. ತಿಳ್ಕೊಂಡು ಮಾಡ್ತಕ್ಕಂಥದ್ದು ತುಂಬ ಮುಖ್ಯ. ಸರಿನಾ ಸರ್?
ಸರಿ.
ಆಗ್ಬೋದಾ?
ಹ್ಞೂ, ಮಾಡ್ಬೋದು.
ನಮ್ಮ ನಾಲೆಡ್ಜ್ಗೆ ಇದರ ಏನಾದರೂ ವಿಚಾರಗಳು ತಪ್ಪು ಅನ್ನಿಸ್ತಾ ತಮಗೆ?
ಏನು ತಪ್ಪೇನಿಲ್ಲ, ನೀವು ಹೇಳಿದ ಎಲ್ಲ ಕರೆಕ್ಟ್ ಇದೆ. ಹ್ಞೂ ಹ್ಞೂ
ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆ. ಇಲ್ಲಿ ನಾವು ವಿಜ್ಞಾನನೂ ಅರ್ಥ ಮಾಡಿಸಿದ್ವಿ, ಜೊತೆಗೆ ಗಣಿತನೂ ಅರ್ಥ ಮಾಡಿಸಿದ್ವಿ.
ಹ್ಞೂ ಹ್ಞೂ. ನಿಜ.
ಇಲ್ಲಿ ನಿಮ್ದು 70,000 ಕಾಯಿ ಬರ್ತೈತಿ, ಇನ್ನೊಂದು ವರ್ಷಕ್ಕಾದರೆ 1,40,000 ತೆಗಿಬೋಕೆ ಅವಕಾಶ ಇದೆ.
ಡಬ್ಲಿಂಗ್.
ಇದನ್ನು ಸದ್ಬಳಕೆ ಮಾಡ್ಕೋಬೇಕನ್ನ ಮಣ್ಣನ್ನು ಸುಸ್ಥಿರಗೊಳಿಸ್ತಕ್ಕಂಥ ಕೆಲಸ, ಮಣ್ಣಿಗೆ ಮರುಜೀವನ ಮಾಡ್ತಕ್ಕಂಥ ಕೆಲಸ.
ಓಕೆ.
ಇದನ್ನು ಮಾಡಿದರೆ ಇಲ್ಲಿಂದ ನಿಮ್ಮ ತೋಟದಿಂದ ಹೋಗ್ತಕ್ಕಂಥ ತೆಂಗಿನಕಾಯಿ ಇದು ವಿಷಮುಕ್ತ ಆಹಾರ.
ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅಂಡ್ರಲ್ಲಿ ಬರುತ್ತೆ, ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಅಂಡರ್ನೇ ಬರಲ್ಲ.
ಹ್ಞೂ.
ಸುಸ್ಥಿರ ಬೇಸಾಯ ಪದ್ಧತಿ ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅಂಡರ್ಲ್ಲಿ ಬರುತ್ತೆ, ಮಾಡ್ಬೋದು. ಜೊತೆಗೆ ಇಲ್ಲಿಂದ ಬಾಳೆ ಮಾಡಿದರೂ ಕೂಡ ವಿಷಮುಕ್ತ ಬಾಳೆಹಣ್ಣನ್ನು ಸಮಾಜಕ್ಕೆ ಕೊಟ್ಟರೆ ನಿಮ್ಮದು ಸಂತೃಪ್ತ ಜೀವನ ಆಗಲಿಕ್ಕೆ ಸಾಧ್ಯತೆ ಇದೆ ಒಬ್ಬ ಕೃಷಿಕಂದು.
ಕೊಡ್ಬೋದು. ಹ್ಞೂ. ಯಾವುದು?
ಸರಿನಾ ಸರ್?
ಕರೆಕ್ಟ್ ಇದೆ. ಹ್ಞೂ.
Thank you sir.
ನಮಸ್ಕಾರ.
ಒಳ್ಳೇದಾಗಲಿ ಸರ್.
ಹ್ಞೂ ಹ್ಞೂ.
Thanks ಅಪ್ಪ. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. ದಯಮಾಡಿ ತಿಳಿದು ತಿನ್ನಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ, ಆದಷ್ಟು ಮಣ್ಣಿನ ಸುಸ್ಥಿರತೆಯನ್ನು ಕಾಪಾಡಿ ಕೃಷಿ ಮತ್ತು ತೋಟಗಾರಿಕೆ ನಿರ್ವಹಣೆ ಮಾಡ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ ಸರ್. ಈ ಊರಿನ ಗ್ರಾಮಸ್ಥರಿಗೂ ನಮ್ಮ ಜೇಣ್ಣರಿಗೂ ಅವ್ರ ಸಬಾರ್ಡಿನೇಟ್ಸ್, ತಮ್ಮ ಹೆಸರೇನಪ್ಪ ಅಂದೆ?
ಮಂಜುನಾಥ್.
ಮಂಜುನಾಥ್.
ಮಂಜಣ್ಣವರು.
ಪರಮೇಶ್.
ಹಾಂ, ಕೇರ್ ಟೇಕರ್ ಜೊತೆಗೆ ತೋಟ ನಿರ್ವಹಣೆ ಮಾಡೋರು, ಇವರಿಗೂ ಕೂಡ ಧನ್ಯವಾದಗಳು. ಈ ಊರಿನ ಗ್ರಾಮಸ್ಥರಿಗೂ ಕೂಡ ಧನ್ಯವಾದಗಳು. Thank you one and all. ನಿಂದೊಂದು ನಂಬರ್ ಹೇಳ್ಬಿಡು.
7090270870.
Thank you very much.